ಸ್ನೇಹಿತರೆ, ಇಲ್ಲೊಂದು ಮಸ್ತ್ ಭರ್ಜಿ ಕಣ. ಯಜಮಾನ್ರ ನಮಸ್ಕಾರ.
ನಮಸ್ಕಾರ ರೀ. ಇದು ಜವಾರಿ ರೀ.
ಜವಾರಿನ ರೀ ಇದು? ಜವಾರಿನ ಕೊಡ್ರಿ ಇವ್ರು ಅಣ್ಣಾರ.
ಸರಿ,
ಅಣ್ಣ, ಇದೇನು ಕಿಲ್ಲಾರಿನ ಏನು? ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಜವಾರಿ. ಸ್ನೇಹಿತರೆ, ಇಲ್ಲೊಂದು ಭಾರಿ
ವೀರಪ್ಪ ಲಂಗೋಟಿ ಸಾಕಿನ ಸರ್.
ಜವಾರಿ ನಮಸ್ಕಾರ ಮಾಡ್ಕೋಬೋದು. ಆಮೇಲೆ ಅಣ್ಣ ಹಲ್ಲು. ಸ್ನೇಹಿತರೆ, ಇಲ್ಲೊಂದು ಮಸ್ತ್ ಭರ್ಜರಿ ಜವಾರಿ ಆಕಳ ಐತಿ ನೋಡ್ರಿ, ಇಲ್ಲಿ ಭಾರಿ ಐತಿ. ಬರ್ರಿ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಯಜಮಾನ್ರ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ಕಲ್ಲನ್ ಕೊಡ್ರಿ, ಕುರುಬ್ಗೊಂಡ
ಕಲ್ಲನ್ಗೌಡ್ರಿ. ಯಾವ ಊರ್ರಿ? ಕುರುಬ್ಗೊಂಡದಾರ್ರಿ. ಸರಿ ಅಣ್ಣ. ಅಣ್ಣ, ರೈತರ ವ್ಯಾಪಾರಸ್ಥರು? ರೈತರ ವ್ಯಾಪಾರಸ್ಥರು ರೀ?
ವ್ಯಾಪಾರಸ್ಥರು.
ವ್ಯಾಪಾರಸ್ಥರು. ಸರಿ ರೀ. ಓಕೆ, ನೋಡ್ರಿ ಸ್ನೇಹಿತರೆ, ಇಲ್ಲಿ ಕೆಚ್ಚಲು ಕ್ವಾಲಿಟಿ ನೋಡ್ರಿ. ಅಣ್ಣ, ಎಷ್ಟನೇ ಸೂಲ್ ಇದು?
ಇದು ಮೂರನೇ ಸುಳ್ರಿ, ಅಲ್ಲಿ ಕಡೆಯಲ್ರಿ.
ಹಲ್ರಿ? ಕಡೆ ಹಲ್ಲು. ಎಷ್ಟು ಟೈಮ್ ಆಕತ್ರಿ ಇನ್ನು ಇಳ್ಯಾಕ?
ಏನು ರೀ?
ಇಳ್ಯಾಕ ಎಷ್ಟೊತ್ತಕ ಎಷ್ಟು ಟೈಮ್ ಆಕತ್ರಿ ಇನ್ನು?
ಇನ್ನೊಂದು ಐದಾರರಿಂದ ಕರ ಆಗ್ತೈತಿ.
ಐದಾರು ದಿನ.
ಹಾಂ,
ಸರಿ ರೀ. ಆಮೇಲೆ ಹಾಲಿಂದ ಹೇಳ್ತೀರಿ ಅಪೇಕ್ಷೆ ಹೊತ್ತಿಗೆ?
ಹಾಲು ಎರಡೂರಿ ಕೊಡ್ತೈತಿ.
ಹಾಲು ಹೊತ್ತಿಗೆ ಎರಡೂವರೆ ಕೊಡತ್ರಿ.
ಹ್ಞೂ ರೀ ಹ್ಞೂ ರೀ.
ಸರಿ ಅಣ್ಣ. ಆಮೇಲೆ ವ್ಯಾಪಾರ ರೀ?
ವ್ಯಾಪಾರ ಐವತ್ತೈದು ಹೇಳ್ತಾವ್ರಿ.
ಐವತ್ತೈದು ಸಾವಿರ. ಲಾಸ್ಟ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ ಅದನ್ನು?
ಐವತ್ತರ ಮೇಲೆ ಬಂದು ಬಿಡ್ತಾವ್ರಿ.
ಐವತ್ತರ ಮೇಲೆ ಬಂದ್ರೆ ಕೊಡ್ತೀರ ಹಂಗಾರ. ಸರಿ ಅಣ್ಣ. ಆಮೇಲೆ ನಿಮ್ದು ಇನ್ನೊಂದು ಇತ್ತಲ್ಲ ಆಕಳ, ಎಲ್ಲೈತ್ರಿ
ಇಲ್ಲ ಐತ್ರಿ. ಏ ತಮ್ಮ ತಮ್ಮ,
ಇದು? ಹೌದ್ರಿ, ಇದು
ಏ ಬೋಳಿ ತಮ್ಮ,
ಬಂತು ನೋಡ್ರಿ ಇವ್ರದ್ದು ಆಕಳ. ಅಣ್ಣ ತಗೊಂಬರ್ರಿ ಅಣ್ಣ ಅತಿ.
ತಮ್ಮ ಇಲ್ಲಿ ಇದು ಹಿಡ್ಕ ಅಂತಮ್ಮ.
ಇವು ಮೂರು ಮೂರು ಹೌದ್ರಿ?
ಹಾಂ ಹೌದ್ರಿ,
ಓಕೆ. ಅಲ್ಲಿ ಎಷ್ಟು ಅದಾವ್ರಿ ನಿಮಗೆ ಟೋಟಲಿ?
ಮೂರು ಅದಾವ್ರಿ, ಎರಡು ಜವಾರಿ ಒಂದು ಜೆರ್ಸಿ ರೀ.
ಮೂರು ಅದಾವ್ರಿ. ಹ್ಞೂ ಹ್ಞೂ ನೋಡ್ರಿ ಸ್ನೇಹಿತರೆ, ಇಲ್ಲೊಂದು.
ಕುರುಬ್ಗೊಂಡ.
ಆಮೇಲೆ ಇದು ರೀ, ಇದು ಕ್ರಾಸ್ ಐತೆ ಏನು ಜವಾರಿನ ರೀ ಇದು?
ಇದು ಜವಾರಿ ರೀ.
ಜವಾರಿನ.
ಸರಿ,
ಒಂದು ಸ್ವಲ್ಪ ತಳಿ ಒಳಗೆ ಡಿಫ್ರೆಂಟ್ ಐತಿ, ಬಟ್ ಜವಾರಿನ ಸ್ನೇಹಿತರೆ ಇದು. ಆಮೇಲೆ ಅಣ್ಣ, ಇದು ಹಲ್ಲು ಕಡೆ ಅಲ್ರಿ?
ಅಲ್ಲಿ ಕಡೆಯಲ್ರಿ.
ಕಡೆ ಅಲ್ಲ ಅಂತ ನೋಡ್ರಿ ಸ್ನೇಹಿತರೆ ಇದು ಕೂಡ. ಆಮೇಲೆ ಎಷ್ಟನೇ ಸೂಲ್ ರೀ ಇದು?
ಇದು ಮೂರನೇ ಸುಳ್ರಿ.
ಮೂರನೇ ಸೂಲು. ಟೈಮ್ ಎಷ್ಟಾಕತ್ರಿ ಇಳಿಯಾಕಿನ್ನು?
ಇಳ್ಯಾಕೆ ಇನ್ನು ಎರಡು ದಿವಸ ರೀ.
ಇನ್ನು ಎರಡು ದಿವಸ. ಆಮೇಲೆ ಹಾಲು ರೀ?
ಹಾಲು ಎರಡೂರಿ ಕೊಡ್ತೈತಿ.
ಇದು ಎರಡೂವರೆ ಬರ್ತೈತೆ ರೀ. ಓಕೆ ಅಣ್ಣ. ಆಮೇಲೆ ಏನು ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ ಇದಕ್ಕೆ ನಲ್ವತ್ತೈದು ಹೇಳ್ತಾವ್ರಿ.
ನಲವತ್ತೈದು. ಲಾಸ್ಟ್ ಎಲ್ಲಿಗೆ ಬಂದ್ರೆ ಕೊಡೋದ್ರಿ?
ನಲ್ವತ್ತೊಂದು ಬಂದ್ರೆ ಕೊಡ್ತಾವ್ರಿ.
ನಲವತ್ತು ಒಂದು, ನಲವತ್ತೊಂದರ ಮಟ್ಟ ಬಿಡ್ತಾರಂತ ನೋಡ್ರಿ ಸ್ನೇಹಿತರೆ ಯಜಮಾನ್ರಿ ಅವರು.
ಒಂದು.
ಓಕೆ ಸರಿ ಅಣ್ಣ. ಆಮೇಲೆ ಇದು ಹೌದ್ರಿ ನಿಮ್ದು ಏನು?
ಹಾಂ, ಇದಲ್ರಿ, ಇಲ್ಲ ಐತ್ರಿ ತಮ್ಮಲ್ಲ ಕರಿಯೋದು.
ಇದು ಜವಾರಿ ಆಕಳ ನಿಮ್ದ ರೀ?
ಹಾಂ, ಇದು ನಮ್ದ ಈಗ ಮಾಡಿದ್ರಲ್ರಿ, ಅದು ಕರಿಯೋದು ಕರಿಯೋದು ರೀ.
ಹ್ಞೂ, ಇದು ಆಗೈತೆ. ಅದು ಕರಿಯೋದಲ್ಲ,
ಜರ್ಸಿ ರೀ ಅದು.
ಜರ್ಸಿ ಏನ್ರಿ ಅದು?
ಹ್ಞೂ ರೀ,
ಅಂದ್ರೆ ಜ ಸ್ವಲ್ಪ ಜವಾರಿ ಜರ್ಸಿ ಮಿಕ್ಸ್ ಕ್ರಾಸ್ ಐತಿ.
ಕ್ರಾಸ್ ಕ್ರಾಸ್ ಜರ್ಸಿ ಕ್ರಾಸ್
ಹಾಂ ಹಾಂ ಓಕೆ. ಆಮೇಲೆ ಇದು ಹಲ್ರಿ?
ಕಡೆಯಲ್ರಿ.
ಕಡೆ ಹಲ್ಲು, ಕಡೆ ಹಲ್ಲು ಐತ್ರಿ. ಕಡೆ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ, ಇದು ಕಡೆ ಹಲ್ಲು. ಆಮೇಲೆ ಎಷ್ಟನೇ ಸೂಲಣ್ಣ ಇದು? ಮೂರನೇ ಸೂಲು. ಮೂರನೇ ಸೂಲು ಅಂತ ನೋಡ್ರಿ.
ಸರ್
ಆಮೇಲೆ ಹಾಲು ಎಷ್ಟು ಹೇಳ್ತೀರಿ ಅಣ್ಣ ಅಪೇಕ್ಷೆ? ಹಾಂ ಅಣ್ಣ, ಇನ್ನು ಇಳ್ಯಾಕಣ್ಣ ಒಂದು ಎಷ್ಟು ದಿನ ಆಕತ್ರಿ ಇನ್ನು? ಹತ್ತು ದಿವಸ ಅಣ್ಣ. ವ್ಯಾಪಾರ? ವ್ಯಾಪಾರ ನಲ್ವತ್ತೆಂಟು ಸಾವಿರ. ಎಲ್ಲಿಗೆ ಬಂದ್ರೆ ಕೊಡೋದಣ್ಣ ಲಾಸ್ಟ್? ನಲ್ವತ್ತಾರು ಬಂದ್ರೆ ಕೊಡ್ತೀರಿ. ಸರಿ ಅಣ್ಣ. ಆಮೇಲೆ ಯಜಮಾನ್ರ ನಂಬರ್ ಹೇಳ್ರಿ.
ನಂಬರ್ ಡಬಲ್ ಒಂಬತ್ತು ರೀ, ಹದಿನಾರು ಹದಿನಾರು ಜೀರೋ ಎರಡು ಡಬಲ್ ಒಂಬತ್ತು ನಲ್ವತ್ತೆಂಟು ಎಂಟು
ಡಬಲ್ ಒಂಬತ್ತು ಹದಿನಾರು ಜೀರೋ ಎರಡು ಡಬಲ್ ಒಂಬತ್ತು ನಲ್ವತ್ತು ಎಂಟು. ಓಕೆ ಸರಿ ರೀ. ನೀವು ಕುರುಬ್ಗೊಂಡಾರಲ್ರಿ?
ಹಾಂ, ಕುರುಬ್ಗೊಂಡ, ಹಾವೇರಿ ತಾಲೂಕು.
ಓಕೆ ಸರಿ ರೀ. ಕಲ್ಲನ್ ಕಲ್ಲನ್ಗೌಡ್ರು ಅಲ್ರಿ?
ಹ್ಞೂ ರೀ.
ಸರಿ.
ಸ್ನೇಹಿತರೆ ನೋಡ್ರಿ, ಇಲ್ಲಿ ಒಂದು ಜವಾರಿ ಆಕಳ ಐತಿ. ಬರ್ರಿ ಮಾಹಿತಿ ಕೇಳೋಣ ಅಣ್ಣರಿಗೆ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಹನುಮಂತಪ್ಪ.
ಹನುಮಂತಪ್ಪ. ಓಕೆ ಅಣ್ಣ, ಯಾವ ಊರ್ರಿ?
ಕದ್ರಮುಡಿ.
ಹಾಂ, ಕದ್ರ ಮಂಡ್ಲಿಗ್ಯಾರ.
ಕದ್ರಮಂಡಲಿಗೆ. ಹ್ಞೂ ರೀ.
ಓಕೆ, ಕದ್ರ ಮಂಡ್ಲಿಗ್ಯಾರ ಅಂತ ನೋಡ್ರಿ ಇವ್ರು ಅಣ್ಣಾರ. ಅಣ್ಣ ಇದೇನು ಕಿಲಾರಿನ ಏನು?
ಹ್ಞೂ ರೀ, ಕಿಲ್ಲರ್.
ಕಿಲಾರಿ ಏನು ಕಿಲಾರಿ ಮಿಕ್ಸ್ ಐತೆ ಸ್ವಲ್ಪ ಜವಾರಿ ಕಡೆ.
ಹ್ಞೂ ರೀ.
ಅಣ್ಣ ಎಷ್ಟನೇ ಸೂಲು?
ಮೂರನೇದು, ಮೂರನೇ ಸೋಲು.
ಮೂರನೇ ಸೂಲು. ಮೂರನೇ ಸೂಲು ಅಂತ ನೋಡ್ರಿ ಸ್ನೇಹಿತರೆ, ಅದು ಮೂರನೇ ಸೂಲು. ಆಮೇಲೆ ಹಲ್ಲಣ್ಣ?
ಅಲ್ಲಿ ಕಡೆಯಲ್ಲ ಸಾವು ಮಾಡಿ.
ಕಡೆಯಲ್ಲ, ಕಡೆಯಲ್ಲ ಅಂತ ನೋಡ್ರಿ ಸ್ನೇಹಿತರೆ, ಕಡೆಯಲ್ಲ ಅಂತ. ಆಮೇಲೆ ನೋಡ್ರಿ ಇದ್ರದ್ದು ಹೆಚ್ಚಿನ ಕ್ವಾಲಿಟಿ ನೋಡ್ರಿ. ಅಣ್ಣ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ ಹೊತ್ತಿಗೆ?
ಹಾಂ ರೀ.
ಹಾಲಿಂದ ಹೊತ್ತಿಗೆ ಎಷ್ಟು?
ಮೂರು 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 ಲೀಟ್ರ್.
ಮೂರು ಲೀಟ್ರ ಹೊತ್ತಿಗೆ ಮೂರು ಲೀಟ್ರ್ ಅಂತ ನೋಡ್ರಿ. ನೋಡ್ರಿ ಮಸ್ತ್ ಐತಿ, ನೀಟ್ ಐತೆ ಆಕಳ ಇದು. ಆಮೇಲೆ ವ್ಯಾಪಾರ ಅಣ್ಣ?
ಇವತ್ತು ಮೂವತ್ತಾರು ಹೇಳಿದ್ರು.
ಮೂವತ್ತಾರು ಮೂವತ್ತಾರು ಸಾವಿರ ಅಂತ ನೋಡ್ರಿ ಸ್ನೇಹಿತರೆ, ಒಳ್ಳೆ ಬೆಲೆ ಹೇಳತ್ತಾರ ಅಣ್ಣಾರ. ಆಮೇಲೆ ಫೈನಲ್ ಎಲ್ಲಿಗೆ ಬಂದ್ರಣ್ಣ ಬಿಡೋದು?
ಮೂವತ್ತು ರೀ.
ಫೈನಲ್ ಮೂವತ್ತರ ಮಟ್ಟ ಬಂದ್ರೆ ಕೊಡ್ತೀರಿ. ಸರಿ ಅಣ್ಣ. ಅಣ್ಣ ನಿಮ್ದು ಒಂದು ನಂಬರ್ ಹೇಳ್ರಿ, ಫೋನ್ ನಂಬರ್.
ಡಬಲ್ ಒಂಬತ್ತು ಅರವತ್ನಾಲ್ಕು ಎಂಬತ್ತೇಳು ಅರವತ್ತೈದು ಎಂಬತ್ತೈದು ಎಂಬತ್ತೈದು.
ಡಬಲ್ ಒಂಬತ್ತು ಅರವತ್ನಾಲ್ಕು ಎಂಬತ್ತೇಳು ಅರವತ್ತೈದು ಎಂಬತ್ತೈದು. ಸರಿ ಅಣ್ಣ. ಓಕೆ ಅಣ್ಣ, ನೀವೇನು ವ್ಯಾಪಾರಸ್ಥರ ರೈತರು?
ಏ ನಾವು ವ್ಯಾಪಾರಸ್ಥರು.
ವ್ಯಾಪಾರಸ್ಥರ. ಓಕೆ, ಜವಾರಿ ಆಕಳ ಹಂಗಾರ ಇದು ಇಲ್ಲ ಅಂದ್ರೂ ಬೇರೆ ಒಟ್ಟು ನಮಗೆ ಜವಾರಿ ಆಕಳ ಬೇಕಪ್ಪ ಅಂತಂದ್ರೆ ಇಂಥದ್ದು ಕೊಡಿಸ್ತೀರಿ ಅವರಿಗೆ ಫೋನ್ ಮಾಡಿ.
ಹಾಂ, ಕೊಡುತ್ತೆ ಕೊಡುತ್ತೆ.
ಸರಿ ಅಣ್ಣ, ಓಕೆ ರೀ. ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಜವಾರಿ ಆಕಳ ಐತಿ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಯಜಮಾನರಿಗೆ. ಯಜಮಾನ್ರ ನಮಸ್ಕಾರ. ನಮಸ್ಕಾರ ರೀ, ನಿಮ್ಮ ಹೆಸರು?
ನಮಸ್ಕಾರ ರೀ. ರುದ್ರಪ್ಪ ಗಾಣಿಗ್ಯಾರ ಅಂತ ರೀ.
ರುದ್ರಪ್ಪ ಗಾಣಗೇರಿ.
ಹ್ಞೂ ಅಗಡಿ.
ಹ್ಞೂ ರೀ, ಯಾವ ಊರಾರ? ಅಗಡೇರಿ.
ಹ್ಞೂ ರೀ.
ಓಕೆ, ಅಗಡೇರ ಅಂತ ನೋಡ್ರಿ ಯಜಮಾನ್ರಿ ಇವರು. ಆಮೇಲೆ ಅಣ್ಣ ಇದು ಹಲ್ಲು
ಇದು ಎಣ್ಣೆ ಸುಳ್ಳು ರೀ.
ಎರಡನೇ ಸೂಲ್ ರೀ.
ಹ್ಞೂ ರೀ.
ಹಲ್ಲು ಎಷ್ಟು ಮಾಡೈತ್ರಿ?
ನಾವು ನಲ್ವತ್ತೈದು ಹೇಳೇವ್ರಿ.
ಅಲ್ರಿ ಹಲ್ಲು ಹಲ್ಲು ಕಡೆಯಲ್ಲ, ಕಡೆಯಲ್ಲ ಅಂತ ನೋಡ್ರಿ ಸ್ನೇಹಿತರೆ, ಕಡೆಯಲ್ಲ.
ಅಲ್ಲಿ ಕಡೆಯಲ್ಲ ರೀ.
ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಅಪೇಕ್ಷೆ ನಲ್ವತ್ತೆರಡು ನಲ್ವತ್ತೆರಡು ಹೇಳೇವ್ರಿ.
ಎಷ್ಟು ರೀ ಹಾಲಿಂದ ರೀ? ಹಾಲಿಂದ ಎಷ್ಟು ಹೇಳ್ತೀರಿ ಹೊತ್ತಿಗೆ?
ಹಾಲು ಮೂರು ಲೀಟ್ರ್ ಐತ್ರಿ.
ಎಷ್ಟು ರೀ?
ಮೂರು
ಮೂರು ಹೊತ್ತಿಗೆ ಮೂರು, ಹೊತ್ತಿಗೆ ಮೂರು ಅಂತ ನೋಡ್ರಿ ಸ್ನೇಹಿತರೆ ಅದು ಹಾಕಿ. ಆಮೇಲೆ ವ್ಯಾಪಾರ?
ನಲ್ವತ್ತೆರಡು ಹೇಳೇವ್ರಿ.
ಹ್ಞೂ ರೀ,
ಒಂದು ಮೂವತ್ತೇಳು ಮೂವತ್ತೆಂಟು ಬಂದು ಕೊಡ್ತೇವೆ ರೀ.
ಹೌದ್ರಿ, ಮೂವತ್ತ ಏಳು ಮೂವತ್ತೆಂಟು ಬಂದ್ರೆ ಕೊಡ್ತೀರಿ. ಓಕೆ ಸರಿ ರೀ. ವ್ಯಾಪಾರಸ್ಥರು ರೈತರು ರೀ?
ನಾವು ರೈತರು ರೀ.
ರೈತರು ಅಲ್ಲ, ಏನು ವಾರ ಬರ್ತೀರಾ ಏನು ಇದನ್ನು ಒಂದು ತಗೊಂಬಂದಿರಿ?
ಇಲ್ರಿ, ನಾವು ಇವತ್ತು ಬಂದವ್ರಿ ಅಷ್ಟೇ.
ಹೌದ್ರಿ, ಸರಿ ರೀ.
ನಾವು ವ್ಯಾಪಾರಸ್ಥರಲ್ರಿ.
ಹೌದ್ರಿ, ಸರಿ ರೀ. ನಿಮ್ಮ ನಂಬರ್ ಹೇಳ್ರಿ.
ತೊಂಬತ್ತಾರು ರೀ ಮೂವತ್ತೆರಡು ಜೀರೋ ಆರು ಎಂಬತ್ತೆರಡು ತೊಂಬತ್ತೊಂದು ತೊಂಬತ್ತೊಂದು.
ತೊಂಬತ್ತಾರು ಮೂವತ್ತೆರಡು ಜೀರೋ ಆರು ಎಂಬತ್ತೆರಡು. ಓಕೆ, ಎಷ್ಟು ರೀ? ತೊಂಬತ್ತೊಂದು. ರುದ್ರಪ್ಪ ಗಾಣಗೇರಿ ರೀ. ಸರಿ ರೀ ಅಣ್ಣ, ಓಕೆ. ಸ್ನೇಹಿತರೆ ಇಲ್ಲೊಂದು ಭಾರಿ ಮಸ್ತ್ ಜವಾರಿ ಆಕಳ ಐತೆ ನೋಡ್ರಿ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಯಜಮಾನ್ರಿಗೆ.
ನೀವು ಅಡ್ವರ್ಟೈಸ್ ಮಾಡಿ ರೊಕ್ಕ ಮಾಡ್ಕೊಂಡ್ರೆ ನಾವು ಹಂಗೆ ಹೋಗೋದು. ನಾನು
ಇಲ್ಲಿ ಒಬ್ರು ಯಜಮಾನ್ರ ಅದಾರ. ಯಜಮಾನ್ರ ನಮಸ್ಕಾರ,
ಹಾಂ ನಮಸ್ಕಾರ ರೀ.
ನಿಮ್ಮ ಹೆಸರು?
ವೀರಪ್ಪ ಲಂಗುಟಿ ಸಾಕಿನ ದೇವೇಶ್ವರ.
ಸಾಕಿನ್ ದೇವಿ ಹೊಸೂರ ಇರಪ್ಪರ.
ಹಾಂ
ಓಕೆ ಅಣ್ಣ. ಆಮೇಲೆ ರೈತರ ವ್ಯಾಪಾರಸ್ಥರ? ವ್ಯಾಪಾರ ರೈತರು ರೈತರು ಅಂತ ನೋಡ್ರಿ ಯಜಮಾನ್ರು.
ರೈತರು
ಆಮೇಲೆ ಇದು ಜವಾರಿ ಆಕಳ, ಇದು ಹಲ್ರಿ
ಆರಲ್ಲದ್ರಿ
ಆರಲ್. ಆಮೇಲೆ ಎಷ್ಟನೇ ಸೂಲ್ ರೀ ಇದು? ಗಬ್ಬ ಐತಾ?
ಎರಡನೇ ಸಲ ಗಬ್ಬ.
ಎರಡನೇ ಸೂಲು ಗಬ್ಬ.
ಹಾಂ ಹಾಂ
ಎಷ್ಟು ಇಳ್ಯಾಕ ಎಷ್ಟು ಟೈಮ್ ಆಕತ್ರಿ? ಎಷ್ಟು ಟೈಮ್ ಆಕತಿ ಇಳ್ಯಾಕ ಇನ್ನು?
ಇನ್ನು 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 ಇಪ್ಪತ್ತು ದಿನ ಆಯ್ತು.
ಇನ್ನೂ ಇಪ್ಪತ್ತು ದಿನ ಇಪ್ಪತ್ತು ದಿನ ಐತೆ ಅಂತ ನೋಡ್ರಿ ಟೈಮ್ ಇದು. ಆಮೇಲೆ ಹಾಲು ಎಷ್ಟು ಹೇಳ್ತೀರಿ ಒಪ್ಪತ್ತಿಗೆ? ಏ ಎಷ್ಟು ಹಿಂಡ್ತತ್ರಿ ಹಾಲು ಹೊತ್ತಿಗೆ?
ಮೂರು ಲೀಟ್ರ್ ಐತಿ.
ಮೂರು ಲೀಟ್ರ್ ಮೂರು ಲೀಟ್ರ್ ಅಂತ ನೋಡ್ರಿ ಸ್ನೇಹಿತರೆ.
ಮೂರು ಲೀಟ್ರ್ ಐತಿ.
ಆಮೇಲೆ ವ್ಯಾಪಾರ
ಅರವತ್ತೈದು ವ್ಯಾಪಾರ.
ಅರವತ್ತೈದು. ಎಲ್ಲಿಗೆ ಬಂದ್ರೆ ಬಿಡೋದ್ರಿ? ಕೊಡೋದು ಲಾಸ್ಟ್
ಐವತ್ತೈದು ಬಂದು ಕೊಡೋದು ಇರ್ತಿಲ್ಲ, ಇಲ್ಲಿ ಕಿರಲ್ಲ.
ಐವತ್ತೈದು ಬಂದ್ರೆ ಕೊಡ್ತೀರಿ. ಸರಿ ರೀ. ಫೋನ್ ನಂಬರ್ ನೆನಪೈತ್ರಿ?
ಐತ್ರಿ.
ಹೇಳ್ರಿ.
ಎಂಬತ್ತೆಂಟು ಎಂಬತ್ತೆಂಟು
ಎಪ್ಪತ್ತೆಂಟು. ಹಾಂ ಸಾರಿ ಸ್ನೇಹಿತರೆ, ನೋಡ್ರಿ ಹೇಳ್ತಾರೆ ಇನ್ನೊಂದ್ಸತಿ. ಎಂಬತ್ತೆಂಟು ಎಂಬತ್ತೆಂಟು ಎಂಬತ್ನಾಲ್ಕು ಐವತ್ತೆಂಟು ಮೂವತ್ತೇಳು ಮೂವತ್ತೆಂಟು ಅಂತ ನೋಡ್ರಿ.
ಎಂಬತ್ತೆಂಟು ಎಂಬತ್ನಾಲ್ಕು ಐವತ್ತೆಂಟು ಮೂವತ್ತೇಳು ಮೂವತ್ತೆಂಟು.
ಈರಪ್ಪರ ಯಜಮಾನ್ರಿ ಇವರು, ದೇವಿ ಹೊಸರಲ್ರಿ.
ದೇವಿ ಸರ್.
ಸರಿ ರೀ ಅಣ್ಣ, ಓಕೆ ರೀ. ಬರ್ರಿ ಬರ್ರಿ ಅಣ್ಣ. ಸ್ನೇಹಿತರೆ ನೋಡ್ರಿ, ಇಲ್ಲಿ ಇಲ್ಲೊಂದು ಜವಾರಿ ಐತಿ. ಜವಾರಿ ಅಂದ್ರೂ ಏನೋ ಒಂಚೂರು ಸ್ಲೈಟ್ ಚೇಂಜ್ ಐತಿ, ಬಟ್ ಆಲ್ಮೋಸ್ಟ್ ಜವಾರಿನ ಇದು. ಓಕೆ ಬರ್ರಿ ಇದ್ರ ಬಗ್ಗೆ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ನಿಮ್ಮ ಹೆಸರು?
ನಮಸ್ಕಾರ ಸರ್. ಶಂಕರಗೌಡ ಅಂತ. ಶಂಕರಗೌಡ, ಶಿಗ್ಗಾಂವ್
ಶಂಕರ್ಗೌಡ್ರ. ಯಾವ ಊರ್ರಿ? ಶಿಗ್ಗಾಂವ್ದಾರ್ರಿ. ಪ್ರಾಪರ್ ಶಿಗ್ಗಾಂವ್ರಿ?
ಪ್ರಾಪರ್ ರೈತರು.
ಹ್ಞೂ ರೀ. ರೈತರ ವ್ಯಾಪಾರಸ್ಥರ್ರಿ? ರೈತರ್ರಿ, ರೈತರ ಅಂತ ನೋಡ್ರಿ. ಅಣ್ಣ ಇದು ಜವಾರಿನ ಏನೋ ಒಂಚೂರು ಏನಾರ ಮಿಕ್ಸ್ ಐತಿ?
ಮಿಕ್ಸ್ ಐತೆ ಅಣ್ಣ.
ಮಿಕ್ಸ್ ಐತಿ.
ಹ್ಞೂ ಹ್ಞೂ
ಜವಾರಿ ಗುಣ ಜಾಸ್ತಿ ಐತಿಲ್ಲ?
ಹಾಂ,
ಹ್ಞೂ ಸರಿ ಅಣ್ಣ. ಆಮೇಲೆ ಗಬ್ಬ ಐತಿಲ್ಲ?
ಗಬ್ಬ ಐತೆ ಅಣ್ಣ.
ಎಷ್ಟು ಟೈಮ್ ಆಕೈತ್ರಿ ಇಳ್ಯಾಕ ಇನ್ನು?
ಇನ್ನೂ ಒಂದು ಇಪ್ಪತ್ತು ದಿನ ಹೋಕೈತೆ, ಇಪ್ಪತ್ತು ದಿನ ಹೋಕೈತೆ.
ಎಷ್ಟು ರೀ? ಹಾಂ, ಎಂಟತ್ತು ದಿನ ಆಕೈತಿ ನೋಡ್ರಿ ಸ್ನೇಹಿತರೆ. ಆಕಳ
ಟಿವ್ಯಾಗ ಬರ್ತಾನಲ್ಲವ ಇದು.
ನೋಡ್ರಿ ಹಿಂಗೈತಿ ಇದು, ಚೆನ್ನಾಗೈತಿ ಬಟ್ ಸ್ನೇಹಿತರೆ ಆಕಳಿದು. ಆಮೇಲೆ ಅಣ್ಣ ಎಷ್ಟನೇ ಸೂಲು?
ಇದು ಮೂರನೇ ಸೂಲು ಐತೆ.
ಮೂರನೇ ಸೂಲು. ಹಲ್ಲು
ಹಲ್ಲು ಕಡೆಯಲ್ಲ ಬಿಸೈತೆ.
ಕಡೆಯಲ್ಲ ಕಡೆಯಲ್ಲ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ, ಎಷ್ಟು ಕೊಡ್ಬೋದು ಒಪ್ಪತ್ತಿಗೆ?
ಆರು ಆರು ಲೀಟ್ರ್ ಹಾಲು ಹಿಂಡೈತೆ ಅಣ್ಣ.
ಆರ್ ಆರು ಹಿಂಡೈತ್ರಿ.
ಹ್ಞೂ
ಸರಿ ಅಣ್ಣ, ಒಟ್ಟು ಐದು ಅಂತೂ ಕೊಟ್ಟೆ ಕೊಡೋದು ಪಕ್ಕ.
ಹಾಂ,
ಓಕೆ ಅಣ್ಣ. ಆಮೇಲೆ ಅಣ್ಣ ಇದು ವ್ಯಾಪಾರ ಹೇಳ್ತೀರಿ?
ಐವತ್ತೆಂಟು ಹೇಳಕ್ಕೆ
ಐವತ್ತೆಂಟು ಸಾವಿರ ಲಾಸ್ಟ್ ಎಲ್ಲಿಗೆ ಬಂದ್ರೆ ಕೊಡೋದ್ರಿ?
ಒಂದು ಐವತ್ತೈದು ಬಂದು ಕೊಡ್ತೀವಿ.
ಎಷ್ಟು ರೀ?
ಐವತ್ತೈದು.
ಐವತ್ತೈದಕ್ಕೆ ಅಂದ್ರೆ ಕೊಡ್ತೀರಿ. ಅಣ್ಣ ನಿಮ್ದು ಒಂದು ಫೋನ್ ನಂಬರ್ ಹೇಳ್ರಿ ಇಲ್ಲಿ.
Double nine double zero
Phone phone number ಹೇಳ್ರಿ ಅಣ್ಣ.
double nine double zero double nine double zero three two zero one double eight.
ಎಷ್ಟಣ್ಣ? Double nine double zero three two zero one double eight. ಸರಿ ಅಣ್ಣ, ಶಂಕರಗೌಡ್ರಲ್ರಿ? ಓಕೆ ರೀ, ಸರಿ ಅಣ್ಣ. ಓಕೆ ಸ್ನೇಹಿತರೆ, ಇಲ್ಲೊಂದು ನೋಡ್ರಿ ಮಸ್ತ್ ಐತಿ ಜವಾರಿ ಆಕಳ.
ಏನೋ ಮಾತಾಡಪ್ಪ, ಹಾಕ್ಯಂದಿದ್ದಿ ಮಾತಾಡ.
ಆಲ್ಮೋಸ್ಟ್ ಜವಾರಿನ ಅನಸ್ತತಿ. ಬರ್ರಿ ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಏನ್ರಿ?
ಗುಡ್ಡಪ್ಪ. ಗುಡ್ಡಪ್ಪ ಕಲೇದೇವ್ರ.
ಗುಡ್ಡಪ್ಪಾರ. ಯಾವ ರೀ? ಕಲ್ಲೇದೇವ್ರು. ಕಲ್ಲೇದೇವ್ರು ಅಂತ ನೋಡ್ರಿ ಅಣ್ಣಾರ. ಓಕೆ ಅಣ್ಣ, ಇದೇನು ಜವಾರಿನ ಏನು?
ಜವರ್ ಮಿಕ್ಸ್.
ಜವಾರಿ ಮಿಕ್ಸ್ ಐತಿ. ಓಕೆ ಸ್ನೇಹಿತರೆ, ಆಲ್ಮೋಸ್ಟ್ ಪ್ರಾಪರ್ ಎಲ್ಲ ಜವಾರಿ ಗುಣನ ಇದ್ರಾಗ ಜಾಸ್ತಿ ಐತಿ. ನೀವು ಜವಾರಿ ಅಂತಲೂ ಕನ್ಸಿಡರ್ ಮಾಡ್ಕೋಬೋದು. ಆಮೇಲೆ ಅಣ್ಣ ಹಲ್ಲು?
ಕಡೆಯಲ್ಲ ಕಡೆಯಲ್ಲ.
ಕಡೆ ಹಲ್ಲು. ಓಕೆ, ಕಡೆ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ.
ಹ್ಞೂ
ಅದು ಹೆಣಗಾರನ ಹುರಿಕರ ರೀ?
ಹೆಣ್ಗರ.
ಹೆಣಗಾರ. ಓಕೆ, ಎಷ್ಟು ಟೈಮ್ ಆಕೈತೆ ಅಣ್ಣ ಇಳಿದು? ಎಷ್ಟು ಟೈಮ್ ಆಗೈತಿ?
ಹಾಂ, ಬ್ಯಾ ನಿನ್ನ ಬೆಳಗಾಂ ಜಿಲ್ಲೆ ಆಕೈತಿ.
ನಿನ್ನೆ ಬೆಳಗ್ಗೆ ಮುಂಜಾನೆ. ಓಕೆ, ನಿನ್ನೆ ಬೆಳಗ್ಗೆ ಮುಂಜಾನೆ ಅಂತ ನೋಡ್ರಿ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ ಹೊತ್ತಿಗೆ?
ಐದು
ಐದು ಲೀಟ್ರ್. ಓಕೆ, ಐದು ಲೀಟ್ರ್ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ವ್ಯಾಪಾರ
ಅರವತ್ತೈದು ಹೇಳ್ತವೆ.
ಅರವತ್ತೈದು. ಓಕೆ, ಹಲ್ಲು ಎಷ್ಟು ಅಂದ್ರೆ ಅಣ್ಣ?
ಎಂಟಲ್ಲ ಐತಿ.
ಕಡೆ ಹಲ್ಲು.
ಹಾಂ,
ಓಕೆ ಸರಿ ಅಣ್ಣ. ಆಮೇಲೆ ನಿಮ್ದು ಒಂದು ನಂಬರ್ ಹೇಳ್ರಿ ಅಣ್ಣ.
ಎಪ್ಪತ್ತೆಂಟು ಡಬಲ್ ಒಂಬತ್ತು
ಎಪ್ಪತ್ತೆಂಟು ಡಬಲ್ ಒಂಬತ್ತು
ಎಂಬತ್ತೇಳು ಎಂಬತ್ತು ಎಂಬತ್ತೇಳು ಎಂಬತ್ತು ಮೂವತ್ತೊಂದು.
ಎಷ್ಟು ರೀ? ಹ್ಞೂ ರೀ, ಎಂಬತ್ತೇಳು ಎಂಬತ್ತು ಮೂವತ್ತೊಂದು. ಸರಿ ರೀ, ಓಕೆ.
ಹಲೋ.
ಕಲ್ಲೇದೇವ್ರಲ್ರಿ? ಓಕೆ.